ಇದ್ರ ಬಗ್ಗೆ ಗಮನ ಪಡ್ತಾ ಇಲ್ಲ.
ಗಮನ ಪಡ್ತಾ ಇಲ್ಲ. ಈಗ 60 ವರ್ಷದವರಿಗೆ ಸಂಬಳ ಹಾಕ್ಬೇಕು, ಹಾಕ್ಬಾರ್ದು. ಗೃಹಲಕ್ಷ್ಮಿನೂ ಹಾಕ್ಬಾರ್ದು.
ಹ್ಮ್
ಎಲ್ಲರೂ ಮೈ ಬಗ್ಸಿ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಸೊಸೈಟಿ ಅಕ್ಕಿನೂ ಬಂದ್ ಮಾಡ್ಬೇಕು. ಆವಾಗ ರೈತರು ಹೇಳ್ದಂಗೆ ಕೇಳಿ ಕಷ್ಟಪಟ್ರೆ ಮುಳು ಸಜ್ಜಿನೂ ಎದುರ್ತೈತಿ, ಗದ್ದೆಗಿರೋ ಹುಲ್ಲು ಎದುರ್ತೈತಿ.
ಈಗ ಅಲ್ಲಿ ತನಕ ಏನು ಎದ್ರದಲ್ಲ.
ಏನು ಎದುರೋದಿಲ್ಲ. ಇವೆಲ್ಲ ಸರ್ಕಾರದವೆಲ್ಲ ಬಂದ್ ಮಾಡ್ಬೇಕು ಕೆಲವು ಸ್ಕೀಮ.
ಅಲ್ಲಪ್ಪ, ಅಕ್ಕಿನೂ ಬಿಡ್ಬೇಕು, ಆಮೇಲೆ ಗೃಹಲಕ್ಷ್ಮಿ ದುಡ್ಡು ಬಿಡ್ಬೇಕಂದ್ರ ಅದ ಹೆಂಗ ಕತಿ? ಎಲ್ಲದಕ್ಕೂ ಬೇಕಾ ಅನುಕೂಲ?
ಕೆಲಸ ಮಾಡೋದಿಲ್ಲ ಜನ.
ಈಗ ದುಡಿಯಕ್ ಆಗೋದಿಲ್ಲ ಒಬ್ಬೊಬ್ಬರ ಕೈಲಿ. ಒಬ್ರು ದುಡಿತಾರ, ಒಬ್ರು ದುಡಿಯೋದಿಲ್ಲ. ಅದಕ್ಕೆ ಯಾರು ಏನು ಹೊಣೆಕಾರ?
ಅಂದ್ರೆ ಅದನ್ನ ತೀರಾ ಕಡು ಬಡವರಿಗೆ ಕೊಡ್ಬೇಕಂತ ನೀವು ಹೇಳೋದು, ಇನ್ನೆಲ್ಲರಿಗೂ ಕೊಡಬಾರ್ದು.
ಅದ ಒಂದು. ಹಾಂ, ಮತ್ತೆ ಎಲ್ಲರಿಗೆ ಅಂದ್ರೆ ರೈತರಿಗೆ ಪೈತರಿಗೆ ಎಲ್ಲರಿಗೆ ಹಾಕಿದಾರೆ ಇವರು.
ಹೌದು,
ಕಡ ಏನು ಕೂಲಿ ಮಾಡ್ಕೊಂಡು ಏನು ನಿಕ್ಕಂಟು ಉಣ್ತಾರ, ಹೊಲ ಮನೆ ಇಲ್ದಾರಿಗೆ ಕೊಡ್ಬೇಕು.
ನಿಕ್ಕಂಟು ಏನಿಲ್ದಾರಿ ಕೊಡ್ಬೇಕಂತ ಹೇಳ್ತದೆ.
ಹ್ಞೂ, ಕೊಡ್ಬೇಕು.
ಈಗಿನ ಮುಳ್ ಸಜ್ಜಿಗೆ ಏನಾರ ಔಷಧಿ ಪೌಷ್ಧಿ ಹೊಡೆದ್ರೆ ಒಕ್ಕತ್ತ ಹೆಂಗ್ರಿ ಇದು?
ಏನು ಬೇಡ,
ಈ ಕಡೆ
ಒಟ್ಟು ಕೆಲಸ ಮಾತ್ರ ಮನುಷ್ಯ ರೈತ ಮೈ ಬಗ್ಸಿ ಕೆಲಸ ಮಾಡ್ಬೇಕು.
ಹ್ಞೂ,
ಹಂಗಾದ್ರೆ ಮುಳು ಸಜ್ಜಿ ಎದುರ್ತೈತಿ. ಈ ಮನುಷ್ಯಕ್ಕಿಂತ ದೊಡ್ಡದು ಏನೂ ಇಲ್ಲ,
ಇಲ್ಲಾಂದ್ರೆ ಅದಕ್ಕಿಂತ ದೊಡ್ಡದು ಏನಲ್ಲ.
ಏನೂ ಇಲ್ಲ. ಮನುಷ್ಯ ಹೆವಿ ತಗೊಳೋದ್ರಾಗೂ ಏನೂ ಇಲ್ಲ, ಹೆವಿ ಕೆಲಸ ಮಾಡೋದ್ರಾಗೂ ಉಪಯೋಗ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಟೈಮ್ ಸರಿಯಾಗಿ ಹದವಾಗಿ ಕೆಲಸ ಮಾಡ್ಬೇಕು. ಅಷ್ಟು ಬಿಟ್ಟರೆ ಏನಿಲ್ಲ,
ಅದವಾಗಿ ಕೆಲಸ ಮಾಡೋದು, ಅಷ್ಟು ಬಿಟ್ರೆ ಬೇರೆ ಏನಲ್ಲ.
ಏನಿಲ್ಲ.
ನಿನ್ನ ಹೆಸ್ರೇನಪ್ಪ ರಾಜು?
ಟೈಮ್ ಟೈಮ್ ಸರಿ ಮಾಡ್ಬೇಕು.
ತಡಿಯಪ್ಪ, ಇಲ್ಲೊಬ್ಬನ ಅದಾನ. ನಿನ್ನ ಹೆಸ್ರೇನು?
ಭರತ್.
ನೀನೇನಪ್ಪ ಈ ಕೆಲ್ಸಕ್ಕೆ ಬಂದಿದೀಯಾ ಏನು ಶಾಲೆಗೆ ಹೋಗಿದ್ದೆ?
ಶಾಲೆಗೆ ಹೋಗಿದ್ದೆ.
ಶಾಲೆಗೆ ಹೋಗಿದ್ದೆ, ಶಾಲೆಯಿಂದ ಬಂದೆ ಈಗ.
ಹ್ಞೂ.
ಇದಕ್ಕೇನಂತಾರ?
ಮುಳ್ಚಂಜಿ.
ಮುಳ್ಚಜ್ಜಿ. ಇದನ್ನ ಕಿತ್ರ ಇದು ದೊಡ್ಡದಕತ್ತ ಏನು?
ಹ್ಞೂ. ಹ್ಞೂ.
ಯಾವಾಗಾರ ಜೋಳ ಬೆಳೆದೀಯಾ?
ಹ್ಞೂ.
ಇಪ್ಪಟ್ಟು ಬೆಳಿತೀಯಾ?
ಹ್ಞೂ.
ಏನಕ್ಕಿ ನೀನು?
ಹ್ಞೂ, ರೈತ.
ರೈತಕ್ಕಿಯ?
ಹ್ಞೂ.
ಮತ್ತು ಓದಿ ದೊಡ್ಡ ನೌಕರಿ ಹೋಗಲ್ಲ ನೀನು?
ಹ್ಞೂ.
ಹೋಗೋದಿಲ್ಲ, ರೈತನೇ ಅಕ್ಕಿಯ?
ಹ್ಞೂ.
ರೈತನೇ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾ ನಮ್ಮ ರೈತರಿಗೆ ಒಂದು ಮುಳ್ಳು ಸಜ್ಜೆ ಅನ್ನೋದು ದೊಡ್ಡ ತಲೆದಂಡನೆ ಆಗೈತಿ. ಇಂಥ ತಾಯಂದ್ರು ಇರೋದ್ರಿಂದ ಇನ್ನೂ ಸ್ವಲ್ಪ ನಮ್ಗೆ ಅನುಕೂಲ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಾವು ಎತ್ತಿಲೆ ಹೊಡಿತೇವಿ, ಎತ್ತಿಲ್ ಹೊಡೆದ್ರೆ ಕೂಡ ಅದು ಬೆಳಿತಾನೆ ಇರ್ತತಿ. ನಾನು ಹೇಳೋದೇನಪ್ಪ ಅಂದ್ರೆ ಯಾವುದೇ ಔಷಧಿಗೆ ಹೋಗ್ದಂಗೆ, ಭೂಮಿಗೆ ಯಾವುದು ತೊಂದರೆ ಮಾಡ್ದಂಗೆ ಕೈಲಿಂದ ತೆಗೀರಿ, ಕ್ಲೀನ್ ಮಾಡಿರಿ, ಜೋಳ ಬೆಳೀರಿ. ಭಾರತ ಭಾಗ್ಯವಿಧಾತ ಅನ್ನೋ ಒಂದು ಹೆಸರಿಗೆ ಒಂದು ಒಳ್ಳೆಯ, ಯಾಕಂತಂದ್ರೆ ಭಾರತ ಭಾಗ್ಯವಿಧಾತ ಅಂದ್ರೆ ಇಡೀ ದೇಶಕ್ಕೆ ಅನ್ನ ಕೊಡೋಂಥ ಏಕೈಕ ವ್ಯಕ್ತಿ ಅಂತಂದ್ರೆ ನಮ್ಮ ರೈತ. ರೈತಗೆ ನೀವೆಲ್ಲ ಸಪೋರ್ಟ್ ಮಾಡಿ ಸಹಕರಿಸ್ರಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತೇನೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ.
ತಡಿ ತಡಿ ಹೇಳ್ತೇನೆ ಇನ್ನೊಂದ್ ಸ್ವಲ್ಪ. ಈಗ ಭಾಳ ಜನ ರೈತರು ಹಳಬ್ರು ಅಷ್ಟೇ ಕೆಲಸ ಮಾಡ್ತಿದಾರೆ.
ಬಾರಪ್ಪ.
ಹೊಸಬ್ರು ಕಳೆ ತೆಗಿಯೋಕ್ಕೂ ಬರಲ್ಲ, ನಾಟಿ ಹಚ್ಚಕ್ಕೂ ಬರಲ್ಲ. ಹಂಗಾಗಿರೋದಕ್ಕೋಸ್ಕರ ರೈತರಿಗೆ ಹೆವಿ ಆಗ್ತೈತೆ. ಎಲ್ಲಾರ Harihara, Davanagere BCom, BA, doctor, engineer, ಲಾಯರ್ಗೆ ಹೋಗ್ತಾರೆ. ಮೈ ಬಗ್ಸಿ ಯಾರೂ ಕೆಲಸ ಮಾಡೋರಿಲ್ಲ. ಹಂಗಾಗಿ ರೈತರಿಗೆ ತೊಂದರೆ ಆಗ್ತೈತಿ.
ಆಗ್ತಾ ಐತಿ.
ಇವರೇ ರೈತರೇ ದುರಾಸೆ ಪಡ್ತಾರೆ. ನನ್ನ ಮಗ ಹೋಗ್ಬೇಕು, ಲಾಯರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಇನ್ಸ್ಪೆಕ್ಟರ್ ಆಗ್ಬೇಕು ಅಂತಾರೆ. ಮೈ ಬಗ್ಸಿ ದುಡಿಯೋರಲ್ಲ ರೈತರ ಮಕ್ಕಳೇ. ಹಂಗಾಗಿರೋದಕ್ಕೋಸ್ಕರ ಹುಲ್ಲು ಯಮಗಂಡಾಗೈತೆ ನಮಗೆ.
ಹೌದು, ಅಂದ್ರೆ ನೀವು ಹೇಳ್ತಾ ಇರೋದು ಒಂದು ದಿವ್ಸಕ್ಕೆ ಒಂದು ತಾಸರ ಕೆಲಸ ಮಾಡಕ್ಕಂತ.
ಮಾಡಲೇಬೇಕು. ರೈತನ ಮಗ ಆಗಿ ಹುಟ್ಟಿದ ಮೇಲೆ ಅವನು ಆ ರೈತ ಅಲ್ಲದ್ರು ಭೂಮಿಯಲ್ಲಿ ದುಡ್ದನಿ ಮಾತ್ರ ಫಲ ಸಿಗ್ತದೆ, ಒಳ್ಳೆಯದು.
ಒಳ್ಳೆ ಫಲ ಸಿಗ್ತದೆ.
ದುಡಿಬೇಕು, ಅವನ ಆರೋಗ್ಯಕ್ಕೆ ಒಳ್ಳೆಯದು, ಅವನಿಗೆಲ್ಲದಕ್ಕೂ ಒಳ್ಳೆಯದು.
ನೀವು ಅವಾಗೆಲ್ಲ ಎಷ್ಟು ಕೆಲಸ ಮಾಡ್ತಿದ್ರಿ?
ಅಯ್ಯೋ, ಅವಾಗಿನ ಕೆಲಸ ಈಗ ಮಾಡೋಕೆ ಜನ ಮಾಡೋರು ಯಾರೂ ಇಲ್ಲ, ಬಿಟ್ಟು ಹೋಕಾರ.
ಈಗ ಯಾರಿಲ್ಲ.
ಹಂಗಂದ್ರೆ ಈಗ 7 ಗಂಟೆ ಮಟ್ಟ ಕೆಲಸ ಮಾಡ್ತಿದ್ವಿ ನಾವು.
ಅವಾಗ
ಬೆಳಗಿನ ಜಾವ 5 ಗಂಟೆಗೆ ಎದ್ದು, ಈಗ 5 ಗಂಟೆಗೆ ಹೇಳೋರು ಇಲ್ಲ, 7 ಗಂಟೆ ಮಟ್ಟ ಹೊಲ್ದಾಗ ಕೆಲಸ ಮಾಡೋರು ಇಲ್ಲ.
ಇಲ್ಲ.
ಈಗ ಅಲ್ಲೇ 8ನೇ ಕೆಲ್ಸಕ್ಕೆ ಬಂದ್ಬಿಟ್ಟೈತೆ ಜನ,
ಎಂಟಣಿ ಕೆಲ್ಸಕ್ಕೆ ಬಂದೈತಿ. ಹಂಗಾಗಿ ಎಲ್ಲ ಔಷಧಿಗಳು ಬಂದ್ಬಿಟ್ಟು
ಎಲ್ಲ ಔಷಧಿ ಬಂದ್ವು,
ಔಷಧಿಯಿಂದ ದೂರ ಇದ್ರೆ ಮೆಕ್ಕೆಜೋಳನ ಬರ್ತೈತಿ, ಎಲ್ಲ ಬರ್ತೈತಿ, ಆರೋಗ್ಯನ ಚೆನ್ನಾಗಿರ್ತೈತಿ.
ಎಲ್ಲ ಆರೋಗ್ಯನೂ ಚೆನ್ನಾಗಿರ್ತೈತೆ.
ಹ್ಞೂ
ಈಗ ಇನ್ನೊಂದು ಸ್ವಲ್ಪ ದಿನ 50 ವರ್ಷಕ್ಕೆ ಬರ್ತೈತೆ ಮನುಷ್ಯನಿಗೆ ಆಯಸ್ಸು.
ಹ್ಞೂ
ಅವಾಗ 100 ವರ್ಷ ಬಾಳ್ತಿದ್ರು. ಹೊಲ್ದಾಗ ಕೆಲಸ ಮಾಡೋದು, ಆಕಳನ್ನ ಹಾಲು ಉಣ್ಣೋದು, ಕುರಿ ಹಾಲು ಉಣ್ಣೋದು ಮಾಡಿ. ಈಗ ಎಲ್ಲ ಪೌಡ್ರ್ ಹಾಲು ಇದು ಮಾಡಿ ಪೌಡ್ರ್ ಹಚ್ಚಿ ಕುಣಿಯೋ ಕಾಲದಾಗ 40 ವರ್ಷಕ್ಕೆ ಬರ್ತಾರೆ ಪಟ್ಟು, 40 ವರ್ಷಕ್ಕೆ ಬರ್ತಾರೆ.
40 ವರ್ಷಕ್ಕೆ ಬರ್ತಾರೆ. ಹ್ಞೂ.
ಸ್ಟಾರ್ ವಿಮಲ ತಿಂದು ಇನ್ನೂ ಬೇಗ ಹೋಗ್ತಾರೆ.
ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ ಸ್ಟಾರ್ ವಿಮಲತೆ ಅಂದ್ರೆ ಅತಿ ಜಲ್ದಿನೇ ಹೋಗಾರ ಅಂತ ನಮ್ಮ ಯಜಮಾನ್ರು ಹೇಳ್ತಾ ಇದಾರೆ.
ಹಾಂ,
ಒಳ್ಳೆ ಒಣ ಕೊಬ್ಬರಿ ಉತ್ತತ್ತಿ ತಿನ್ರಿ, ನಮ್ಮ ತಾಯಂದ್ರ ದಿನ ನಮ್ಮ ಅವ್ವಂದ್ರ ಥರ ಎಲ್ಲ ಕೆಲಸ ಮಾಡ್ರಿ.
ಹಾಲು
ಯಾಕಂದ್ರೆ ಇವರೆಲ್ಲ ದೊಡ್ಡ ಜೋಳ ಉಂಡ್ರದಕ್ಕೆ ಇವತ್ತು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದಾರೆ, ಇಲ್ಲದ್ರೆ ಇನ್ನೇನು ಏನು ಇದ್ದಿಲ್ಲ ಅಂತ ಹೇಳ್ತಾ.
ಇಬ್ಬರು ಒಂದು ಮಗ ಹುಟ್ಟಿದಾಗಿಂದ 3 ವರ್ಷದ ಮಟ್ಟ ಒಂದು ತಾಯಿ ಹಾಲು ಕುಡಿಬೇಕು.
ಹ್ಞೂ ಹೌದು,
ಅವನು 2 ಹಾಲಿನ ಕೆಲಸ ಮಾಡ್ತಾನೆ ವಯಸ್ಸಿಗೆ ಬಂದಾಗ. ಆಯಸ್ಸು ಅವನಿಗೆ ಹೆಚ್ಚಿಗೆ ಇರ್ತೈತಿ. ದಿವಸ 1/4 ಲೀಟ್ರಿಂದ ಅರ್ಧ ಲೀಟ್ರ್ ಆಗಲಿ 1 ಲೀಟ್ರ್ ಆಗಲಿ ಹಾಲು ಕುಡ್ಕಂತ ಬರಲಿ, 100 ವರ್ಷನೂ ಬರ್ತಾನೆ. ಕೆಲಸನೂ ಯಾವಾಗಲೂ ಅವನು ಎತ್ತ ಎಸ್ತಿ ಅದೇ ಕೆಲಸ ಮಾಡ್ತಾನೆ. ಹಾಲೇ ಒಂದೇದು ಮನುಷ್ಯನಿಗೆ, ಹಾಲೇ ಒಂದೇದು.
ಆಲೆ ಒಂದೇದು. ಈ ಮುಳ್ಳು ಸಜ್ಜಿನ ಎಷ್ಟೊತ್ತಿದ್ರು ಕೈಯಿಂದನೇ ಕಿತ್ತು ಹೋಗಿದ್ರೆ ನಮ್ಮ ಭೂಮಿಗೆ ಒಳ್ಳೇದಂತ ಹೇಳ್ತಾ, ನಮ್ಮ ಭೂಮಿಗೆ ಒಂದು ನಮಸ್ಕಾರ ಮಾಡ್ತಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ, ನಮಸ್ಕಾರ.